ನಮಸ್ಕಾರ, ಚಿಲಿಪಿಲಿ ಕನ್ನಡ ಚಾನೆಲ್ನ ಅರವತ್ತೊಂದನೇ ವಿಡಿಯೋಗೆ ಸ್ವಾಗತ. ಈ ಚಾನೆಲ್ನಲ್ಲಿ ಬರುವ ವಿಡಿಯೋಗಳು ಶಾಲೆಯ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ, ಮೌಖಿಕ ಪರೀಕ್ಷೆಗಳಿಗೆ, ಪರೀಕ್ಷೆಯ ತಯಾರಿಗೆ, ರಸಪ್ರಶ್ನೆಗಳಿಗೆ, ಸ್ಪರ್ಧೆಗಳಿಗೆ, Project work ಗೆ, ಶಾಲೆಯ ವಸ್ತು ಪ್ರದರ್ಶನ ಮುಂತಾದ ಕಾರ್ಯಕ್ರಮಗಳಿಗೆ ತುಂಬ ಉಪಯುಕ್ತವಾಗಿದೆ. ಪೋಷಕರೂ ಸಹ ತಮ್ಮ ಮಕ್ಕಳಿಗೆ ಕನ್ನಡ ಜ್ಞಾನವನ್ನು ಹೆಚ್ಚಿಸುವುದಕ್ಕೂ ಸಹ ಬಳಸಿಕೊಳ್ಳಬಹುದು. ದಯವಿಟ್ಟು ಎಲ್ಲ ವಿಡಿಯೋಗಳನ್ನು ನೋಡಿ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಇಂದಿನ ವಿಡಿಯೋದಲ್ಲಿ ಮಾಧ್ಯಮಿಕ ಶಾಲೆಯ ಮಕ್ಕಳ ಮೆದುಳಿಗೆ ಕಸರತ್ತು ಕೊಡುವ ಮೂರನೆಯ ಚಟುವಟಿಕೆಯನ್ನು ವಿಭಿನ್ನವಾಗಿ ತೋರಿಸಲಾಗಿದೆ. ಈ ಚಟುವಟಿಕೆಯಲ್ಲಿ ಐದಕ್ಷರ ಪದಗಳಿರುವ ಹಲವು ಫ್ಲಾಶ್ ಕಾರ್ಡ್ಗಳನ್ನು ತೋರಿಸಲಾಗಿದೆ. ಈ ಕಾರ್ಡ್ಗಳನ್ನು ಪ್ಲಾಸ್ಟಿಕ್ ಹಾಳೆಯಿಂದ ಮುಚ್ಚಲಾಗಿದೆ ಹಾಗೂ ಈ ಕಾರ್ಡ್ಗಳಲ್ಲಿರುವ ಅಕ್ಷರಗಳನ್ನು ಅದಲು ಬದಲು ಮಾಡಲಾಗಿದೆ. ಮಕ್ಕಳು ಈ ಅಕ್ಷರಗಳಿಂದ ಸರಿಯಾದ ಅರ್ಥ ಬರುವಂತಹ ಪದಗಳನ್ನು ರಚಿಸಬೇಕು. ಈ ಚಟುವಟಿಕೆಯ ವಿಶೇಷವೇನೆಂದರೆ ಈ ಕಾರ್ಡ್ಗಳ ಮೇಲೆ ಮಾರ್ಕರ್ ಪೆನ್ನಿನಿಂದ ಪದಗಳನ್ನು ಬರೆಯಬೇಕು. ಅನಂತರ ಬರೆದಿರುವ ಪದಗಳನ್ನು ಟಿಶ್ಯೂ ಪೇಪರ್ನಿಂದ ಅಥವಾ ಹತ್ತಿಯಿಂದ ಅಳಿಸಿ ಇದೇ ಕಾರ್ಡ್ಗಳನ್ನು ಬೇರೆ ಮಕ್ಕಳಿಗೂ ಕೊಟ್ಟು ಮತ್ತೆ ಮತ್ತೆ ಬಳಸಬಹುದು. ಉದಾಹರಣೆಗೆ ಈ ಕಾರ್ಡ್ನಲ್ಲಿರುವ ಅಕ್ಷರಗಳನ್ನು ಸರಿಪಡಿಸಿದರೆ ಇದು ಕುದುರೆ ಗಾಡಿ ಎಂದಾಗುತ್ತದೆ. ಈ ರೀತಿ ಬರೆಯಬೇಕು. ಎಲ್ಲ ಕಾರ್ಡ್ಗಳಲ್ಲಿ ಈ ರೀತಿ ಪದಗಳನ್ನು ರಚಿಸಿದ ನಂತರ ಬರೆದಿರುವ ಅಕ್ಷರಗಳನ್ನು ಟಿಶ್ಯೂ ಪೇಪರ್ನಿಂದ ಅಳಿಸಿ ಇದೇ ಕಾರ್ಡ್ಗಳನ್ನು ಬೇರೆ ಮಕ್ಕಳಿಗೂ ಸಹ ಕೊಡಬಹುದು. ಈ ಚಟುವಟಿಕೆಯನ್ನು ಮೌಖಿಕ ಪರೀಕ್ಷೆಯ ಸಮಯದಲ್ಲಿ ಬಳಸಿಕೊಳ್ಳಬಹುದು. ಮಕ್ಕಳಿಗೆ ಈ ರೀತಿ ವಿಭಿನ್ನ ಚಟುವಟಿಕೆಯ ಮೂಲಕ ಕನ್ನಡವನ್ನು ಕಲಿಸಿದಾಗ ಆಸಕ್ತಿಯಿಂದ ಕಲಿಯುತ್ತಾರೆ. ವಂದನೆಗಳು.